Okay,
sir, ವಿದ್ಯಾರ್ಥಿಗಳ ಪರವಾಗಿ ಒಂದು ಪ್ರಶ್ನೆ ಇದೆ ಸರ್.
ಪ್ಲೀಸ್ ಮಾ.
ನಾನು ಸೌಮ್ಯ ಪಾಟೀಲ್ ಅಂತ, ಕಾನೂನು ವಿದ್ಯಾರ್ಥಿನಿ. ನಮ್ಗೆಲ್ಲರೂ ಗೊತ್ತಿರೋ ಹಾಗೆ ಫ್ರೀ ಬಸ್ ಮಾಡಿದ್ರು. ಫ್ರೀ
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಫ್ರೀ ಬಸ್.
ಹೌದು.
ಹಾ, ಅದರಿಂದ ಎಷ್ಟು ಸ್ಟೂಡೆಂಟ್ಸ್ ಪ್ರಾಬ್ಲಮ್ ಆಗ್ತಿದೆ ಅಂತಂದ್ರೆ, ಅದು ಸ್ಟೂಡೆಂಟ್ಸ್ ಅಂತ ಅಷ್ಟೇ ಅಲ್ಲ, ಇವನ್ ಜಾಬ್ ಯಾರು ಜಾಬಿಗೆ ಹೋಗ್ತಿದ್ದಾರೆ ಅವ್ರಿಗೆಲ್ಲರಿಗೂ ಬಸ್ ಅಲ್ಲಿ ಹತ್ತಕ್ ಜಾಗ ಇರುದಿಲ್ಲ. ಆ ಸ್ಕೀಮ್ ನಮ್ಗೆ ಯಾವಾಗ ಅವೈಲೇಬಲ್ ಆಗುತ್ತೆ? ಬಸ್ ಅಲ್ಲಿ ಹತ್ತಿದ ಮೇಲೆ ಅವೈಲೇಬಲ್ ಆಗೋದಲ್ವಾ?
ಅದಕ್ಕೆ ಏನೀಗ?
ಅದೇ ಎಲ್ಲ ವೈಡ್ಲಿ ಅಪ್ರಿಶಿಯೇಟ್ ಮಾಡಿದ್ರು. ಇವನ್ ನನಗೂ ನಾನು ಅಪ್ರಿಶಿಯೇಟ್ ಮಾಡ್ತೀನಿ. ಬಟ್ ಪ್ರಾಬ್ಲಮ್ ಏನಂದ್ರೆ, ಬಸ್ಸಿನ ಕೆಪಾಸಿಟಿಗಿಂತ ಮೀರಿ ಜನ ಹತ್ತಿದ್ದಾರೆ ಅದ್ರೊಳಗಡೆ. ಅದ್ರಗೋಸ್ಕರ ಬಸ್ನು ಹಾಳಾಗಿ ರೋಡ್ ರಸ್ತೆಯಲ್ಲಿ ಹಂಗೆ ನಿಂತ್ಕೊಳ್ತಿದೆ. What if ಏನಾದ್ರೂ ಆಕ್ಸಿಡೆಂಟ್ ಎಲ್ಲ ಆದ್ರೆ ಅದಕ್ಕೆ ಜವಾಬ್ದಾರಿ ಯಾರು? ಮತ್ತೆ ಸ್ಟೂಡೆಂಟ್ಸ್ಗೆ ಆನ್ ಟೈಮ್ ಕಾಲೇಜ್ ಹೋಗಕ್ ಆಗ್ತಿಲ್ಲ. ಎಷ್ಟು ಜನ ಜಾಬ್ ಇಂಟರ್ವ್ಯೂಸ್ ಹೋಗ್ತಿರ್ತಾರೆ, ಅವ್ರ ಜೀವನದ ಕ್ವಶನ್ ಅದು. ಲೈಕ್ ಜಾಬ್ ಇಂಟರ್ವ್ಯೂ ಅಲ್ಲಿ ನಾವು ಇಂಥ ಸಿಲಿ ರೀಸನ್ಸ್ ಅಂತ ಕೊಡಕ್ಕಾಗಲ್ಲ ಅಲ್ಲ?
ಒಂದು ಕಾಮನ್ ಸೆನ್ಸ್ ಕೂಡ ಇಲ್ಲ ನಿಂಗೆ. ಕೆಂಪ ಸತ್ಕೊಂಡ್ ಬರ್ತಾರೆ ಇಂಥವ್ರೆಲ್ಲ ನಮ್ಮ ಪ್ರಾಣ ತಿನ್ನಕ್ಕೆ.
ಅದಕ್ಕೆಲ್ಲ ಯಾರು ರೆಸ್ಪಾನ್ಸಿಬಲ್ ಅಂತ ಕೇಳ್ತಿದ್ದೀನಿ sir.
Soumya Patil, you asked a very good question, but let me tell you, there are 23 lakh students who are traveling in the buses. ನಾವು ಏನ್ ಸ್ಕೀಮ್ ತಂದ್ವಲ್ಲಮ್ಮ, ಈ ಸ್ಕೀಮ್ ನಿಂದ ಸುಮಾರು 65 ಲಕ್ಷ ಜನ ಹೆಣ್ಮಕ್ಳು ಜಾಸ್ತಿ ಪ್ರಯಾಣ ಮಾಡಕ್ ಸ್ಟಾರ್ಟ್ ಮಾಡಿದ್ರು.
ಏನ್ ಹುಡುಗಿರೇ ಅವರು, ಯಾವಾಗ ನೋಡು ಆಫೀಸಲ್ಲಾಗ್ಲಿ ಬಸ್ಸಲ್ಲಾಗ್ಲಿ ಫೋನಲ್ಲಾಗ್ಲಿ ಕಚ ಕಚ ಅಂತ ಮಾತಾಡ್ತಾನೆ ಇರ್ತಾರಲ್ಲ.